ಸಂಕಷ್ಟದ ಸುಳಿಯಲ್ಲಿ ನಟ ಮಹೇಶ್ ಬಾಬು. ಇಡಿ ನೋಟಿಸ್ ಜಾರಿ, ಮುಂದೆ ಏನಾಗತ್ತೆ? ಏಪ್ರಿಲ್ ಇಪ್ಪತ್ತೇಳಕ್ಕೆ ವಿಚಾರಣೆಗೆ ಬನ್ನಿ ಅಂತ ಇಡಿ ಅಂದ್ರೆ ಜಾರಿ ನಿರ್ದೇಶನಾಲಯ ಸೌತ್ ಇಂಡಿಯಾದ ಫೇಮಸ್ ಸ್ಟಾರ್ ಮಹೇಶ್ ಬಾಬುಗೆ ನೋಟಿಸ್ ಜಾರಿ ಮಾಡಿದೆ. ಸಾಯಿ ಸೂರ್ಯ ಡೆವಲಪರ್ಸ್ ಮತ್ತು ಸುರಾನ್ ಪ್ರಾಜೆಕ್ಟ್ಗೆ ಸಂಬಂಧಿಸಿದ ಪ್ರಕರಣಗಳಲ್ಲಿ ಜಾರಿ ನಿರ್ದೇಶನಾಲಯ ಈ ನೋಟಿಸ್ ಜಾರಿ ಮಾಡಿದೆ. ಹಣದ ಅಕ್ರಮ ವಹಿವಾಟು ನಡೆದಿರಬಹುದು ಅನ್ನೋ ಅನುಮಾನದ ಮೇಲೆ ಈ ನೋಟಿಸ್ ಜಾರಿ ಮಾಡಲಾಗಿದೆ. ಜಾಹೀರಾತುವಿನಲ್ಲಿ ಕಾಣಿಸಿಕೊಂಡಿದ್ದ ಮಹೇಶ್ ಬಾಬು ಮೂರುವರೆ ಕೋಟಿ ರೂಪಾಯಿ ಚೆಕ್, ಉಳಿದ ಹಣ ಎಲ್ಲಿಂದ ಬಂತು? ಸಾಮಾನ್ಯವಾಗಿ ನಟ ನಟಿಯರು ಜಾಹೀರಾತಿಗೆ ಹಣ ಪಡೆಯುತ್ತಾರೆ. ಈ ಸಂಸ್ಥೆಯ ಜಾಹೀರಾತುಗಳಲ್ಲಿ ಕಾಣಿಸಿಕೊಂಡದ್ದಕ್ಕಾಗಿ ಐದು ಪಾಯಿಂಟ್ ಒಂಬತ್ತು ಕೋಟಿ ರೂಪಾಯಿಗಳನ್ನು ಮಹೇಶ್ ಬಾಬು ತೆಗೆದುಕೊಂಡಿದ್ದಾರೆ ಅನ್ನೋ ಮಾಹಿತಿ ಇದೆ. ಆದರೆ ಸಂಸ್ಥೆಗಳ ಶೋಧನೆಯಲ್ಲಿ ನೂರು ಕೋಟಿ ರೂಪಾಯಿಗಳ ಅಕ್ರಮ ವಹಿವಾಟು ಪತ್ತೆಯಾಗಿದೆ. ರಿಯಲ್ ಎಸ್ಟೇಟ್ ಗುಂಪುಗಳಾದ ಸುರಾನ್ ಗ್ರೂಪ್ ಮತ್ತು ಸಾಯಿ ಸೂರ್ಯ ಡೆವಲಪರ್ಸ್ಗೆ ಸಂಬಂಧಿಸಿದ ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಮಹೇಶ್ ಬಾಬು ತನಿಖೆ ಎದುರಿಸುವಂತಾಗಿದೆ. ಜಾಹೀರಾತಿನಲ್ಲಿ ನಟಿಸಿದ್ದಕ್ಕೆ ಐದು ಪಾಯಿಂಟ್ ಒಂಬತ್ತು ಕೋಟಿ ಪಡೆದುಕೊಂಡಿದ್ದಾರೆ. ಆದರೆ ಚೆಕ್ ಮೂಲಕ ಮೂರು ಪಾಯಿಂಟ್ ನಾಲ್ಕು ಕೋಟಿ ಪಡೆಯಲಾಗಿದೆ. ಆದರೆ ಉಳಿದ ಎರಡೂವರೆ ಕೋಟಿ ಹಣವನ್ನು ಹೇಗೆ ಪಡೆದರು, ನಗದು ರೂಪದಲ್ಲಿ ಪಡೆದುಕೊಂಡ್ರ ಅನ್ನೋ ಅನುಮಾನ ಇಡಿಗೆ ಇದೆ. ಅದು ಅಲ್ಲದೆ ಸುರಾನ್ ಗ್ರೂಪ್ ರಿಯಲ್ ಎಸ್ಟೇಟ್ ಹೆಸರಿನಲ್ಲಿ ವಂಚನೆ ಮಾಡಿದೆ ಎಂದು ಇಡಿ ಹೇಳಿದೆ. ಈಗಾಗಲೇ ದಾಳಿ ನಡೆಸಿ ಹೈದರಾಬಾದ್ ಮತ್ತು ಸಿಕಂದ್ರಾಬಾದ್ನ ನಾಲ್ಕು ಕಡೆ ಶೋಧ ನಡೆಸಲಾಗಿದೆ. ತೆಲಂಗಾಣ ಪೊಲೀಸರು ದಾಖಲಿಸಿದ ಎಫ್ಐಆರ್ ಆಧಾರದ ಮೇಲೆ ತನಿಖೆ ಆರಂಭಿಸಲಾಗಿದೆ. ಒಂದೇ ನಿವೇಶನ ಬೇರೆ ಬೇರೆಯವರಿಗೆ ಮಾರಾಟ. ಇಡಿ ಪ್ರಕರಣದಲ್ಲಿ ಮುಂದೇನಾಗುತ್ತೆ? ಮಹೇಶ್ ಬಾಬು ಅಭಿಮಾನಿಗಳಲ್ಲಿ ಆತಂಕ. ಅನಧಿಕೃತ ಲೇಔಟ್ಗಳನ್ನು ನಿರ್ಮಿಸಿ ಒಂದೇ ನಿವೇಶನವನ್ನು ಬೇರೆ ಬೇರೆ ಗ್ರಾಹಕರಿಗೆ ಮಾರಾಟ ಮಾಡಿದ ಆರೋಪವಿದೆ. ಒಪ್ಪಂದವಿಲ್ಲದೆ ಹಣ ಪಡೆದಿದ್ದಾರೆ. ಇದರಿಂದ ಹೂಡಿಕೆದಾರರು ಹಣ ಕಳೆದುಕೊಂಡಿದ್ದಾರೆ. ಸದ್ಯ ಈ ಪ್ರಕರಣ ಟಾಲಿವುಡ್ನಲ್ಲಿ ಸಂಚಲನ ಸೃಷ್ಟಿಸಿದ್ದು, ಮಹೇಶ್ ಬಾಬುಗಳ ಅಭಿಮಾನಿಗಳು ಆತಂಕದಲ್ಲಿ ಇದ್ದಾರೆ. ಮುಂದೆ ಏನಾಗುತ್ತೆ ಅನ್ನೋ ಆತಂಕ ಕಾಡ್ತಾ ಇದೆ. ತೆರೆಯ ಮೇಲೆ ಹಾನೆಸ್ಟ್ ಅಧಿಕಾರಿಯಾಗಿ ಮಿಂಚಿ ಸಾಕಷ್ಟು ಒಳ್ಳೆಯ ಕೆಲಸಗಳನ್ನೂ ಮಾಡಿ ಸಮಾಜಕ್ಕೆ ಒಂದು ಸಂದೇಶ ಕೊಡುವ ಹಲವು ಚಿತ್ರಗಳನ್ನು ಮಹೇಶ್ ಬಾಬು ಮಾಡಿದ್ದಾರೆ. ಅಲ್ಲದೆ ಬ್ಯಾಂಕ್ನಿಂದ ಸಾಲ ಪಡೆದು ಮೋಸ ಮಾಡಿದ ಉದ್ಯಮಿಗಳಿಗೂ ಒಂದು ಮೆಸೇಜ್ ಕೊಟ್ಟಿದ್ದಾರೆ.
ಅವರಿಗೆ ತಕ್ಕ ಪಾಠವನ್ನು ಚಿತ್ರದಲ್ಲಿ ಕೊಟ್ಟಿದ್ದಾರೆ. ಆದ್ರೆ ಇದೀಗ ಒಳ್ಳೆಯ ಹೆಸರು ಮಾಡಿದ್ದ ನಟನೇ ಇಡಿ ಹಿಡಿತದಲ್ಲಿ ಸಿಲುಕಿಕೊಂಡಿರೋದು ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿದೆ. News room, Kannada medium twenty four into seven.